ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮಾಗಿದ್ದೀರಾ? ನಾನು ನಿಮ್ಮ ಬ್ರೇಕಾಸ್ ಮಾತಾಡ್ತಾ ಇರೋದು. Kerala Life ಚಾನಲ್ಗೆ ಸ್ವಾಗತ. ಇವತ್ತು ಬಂದು ದಾಳಿಂಬೆ ಹಣ್ಣಿಂದ ಮಾಡುವಂಥ ಹಲ್ವಾ ಬಗ್ಗೆ ತೋರಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋ ಕಡೆಗೆ ಹೋಗೋಣ. ಅದಕ್ಕೆ ನಾನು ಮೊದಲಿಗೆ ಒಂದು ದಾಳಿಂಬೆ ಹಣ್ಣು ತೊಗೊಂಡಿದ್ದೀನಿ. ಮೊದಲಿಗೆ ನಾನು ದಾಳಿಂಬೆ ಹಣ್ಣನ್ನು ರುಬ್ಕೊಬರ್ತೀನಿ. ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ನಾನು ಒಂದು ಬಟ್ಲು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಇದನ್ನು ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ಮೈದಾ ಹಿಟ್ಟನ್ನ ಒಂದು ಬಟ್ಲಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೀರಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಚೂರು ಗಂಟಿಲ್ದಂಗೆ ನೀರಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನಾನು ಒಂದು ಲೋಟದ ನೀರಷ್ಟು ನಾನು ತಗೊಂಡಿದ್ದೀನಿ. ತುಂಬ ತೆಳ್ಳೆ ನಾನು ಮಾಡ್ಕೊಂಡಿಲ್ಲ ನೋಡಿ, ಈ ರೀತಿ ನಾನು ಮಾಡ್ಕೊಂಡಿದ್ದೀನಿ. ಯಾಕಂದರೆ ಮಿಕ್ಸ್ ಮಾಡಿಕೊಂಡ್ರೆ ನಾವು ಹಾಕುವಾಗ ಇದು ಗಂಟು ಕಟ್ಟಲ್ಲ ಅಂತ ನಾನು ನೀರಲ್ಲಿ ಮಿಕ್ಸ್ ಮಾಡ್ಕೊಂಡಿರೋದು. ನಾನು ಈ ಅದಕ್ಕೆ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ನೀ ಒಂದು ಲೋಟದಷ್ಟು ನೀರಲ್ಲಿ ಈ ರೀತಿ ಕಲಿಸ್ಕೊಂಡಿದ್ದೀನಿ ನೋಡಿ ಹಿಟ್ಟನ್ನು. ಕಾರ್ನ್ಫ್ಲೋರ್ನ ನಾನು ಎರಡು ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದಲ್ಲೂ ಇದನ್ನು ನಾವು ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಾರ್ನ್ಫ್ಲೋರ್ನ ಈ ರೀತಿ ಕಲಿಸ್ಕೊಂಡಿದ್ದೀನಿ. ಬೆಲ್ಲನ ನಾನು ನೆನೆಸಿ ಸೋಸಿ ಇಟ್ಕೊಂಡಿದ್ದೀನಿ. ಇವಾಗ ಫಸ್ಟು ನಾವು ಬೆಲ್ಲನ ಪಾಕ ಥರ ಮಾಡ್ಕೊಳ್ಳೋಣ. ಸ್ಟವ್ ಹೊಸ್ಕೊಂಡು ನಾನು ಬೆಲ್ಲ ನೀರನ್ನು ನೆನೆಸ್ಕೊಂಡಿದ್ದೀನಲ್ಲ, ಬೆಲ್ಲನ ನಾನು ಇದರೊಳಗೆ ಹಾಕ್ತಾಯಿದ್ದೀನಿ. ನಾನು ಬೆಲ್ಲ ಈಗ ಚೆನ್ನಾಗಿ ಕುದೀತಿದೆ ನೋಡಿ. ನಮ್ಮಲ್ಲಿ ಏನಾದರೂ ಸ್ವೀಟು ಅಂತ ಏನಾದರೂ ಮನೆಲ್ಲ ಬಿತ್ತು ಅಂದರೆ ಆಗಲೇ ಕಪ್ಪಿರುವೆ ಅದರಲ್ಲಿ ತುಂಬ್ಕೊಂಬಿಟ್ಟಿರೋದು. ನಾನು ಏನೇ ಅಡುಗೆ ಮಾಡೋಕ್ಕೋದ್ರೂ ನನಗೆ ತುಂಬ ಭಯ, ಅದು ತುಂಬ ಬೇಗ ಕಪ್ಪಿರುವೆನೇ ಸೇರ್ಕೊಂಡಿರುತ್ತೆ. ಇದರೊಳಗೆ ನಾವು ಈಗ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲನ ನಾನು ಒಂದು ಹತ್ತು ನಿಮಿಷ ನಾನು ಕುದಿಸ್ಕೊಂಡಿರೋದು. ಇದು ತುಂಬ ಕಪ್ಪು ಬೆಲ್ಲ, ತುಂಬ ಸ್ವೀಟ್ ಇರುತ್ತೆ ಮಾತ್ರ. ನಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ನಾನು ಒಂದು ಅಚ್ಚದ ಅಚ್ಚು ಬೆಲ್ಲ ಅಷ್ಟು ನಾನು ತೊಗೊಂಡಿದ್ದೀನಿ. ನಿಮಗೆ ಸಿಹಿ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ತೊಗೋಬೋದು. ನಾನು ಇವಾಗ ಮೈದಾ ಹಿಟ್ಟನ್ನು ಇದರೊಳಗೆ ಉಯ್ಕೋತಾ ಇದ್ದೀನಿ. ನಮಗೇನಾದರೂ ಸಿಹಿ ತಿನ್ನಬೇಕು ಅನಿಸ್ದಾಗ ಈ ಥರ ಮಾಡ್ಕೊ ತಿನ್ನೋದು ಚೆನ್ನಾಗಿರುತ್ತೆ. ನಾವು ಇದು ಹಾಕಿದ ತಕ್ಷಣ ನಾವು ಉರಿ ಸಣ್ಣ ಮಾಡ್ಕೋಬೇಕು, ಇಲ್ಲಾಂದರೆ ನೋಡಿ ಗಂಟು ಗಂಟು ಕಟ್ಕೊಬಿಡುತ್ತೆ. ನಾನು ರುಬ್ಕೊಂಡ್ರಂಥ ದಾಳಿಂಬೆ ಹಣ್ಣನ್ನು ಹಾಕೋತಾ ಇದ್ದೀನಿ.
ಕಾರ್ನ್ಫ್ಲೋರ್ನ ಇದ್ರೊಳಗೆ ಹಾಕೋತಾ ಇದ್ದೀನಿ. ಈ ರೀತಿ ನಾನು ಒಂಚೂರು ಕೈ ಬಿಡ್ದಂಗೆ ಆಡಿಸ್ಕೊತೀನಿ, ಅದು ಗಂಟು ಬೀಳಬಾರ್ದು ಅಂತ. ಒಂಚೂರು ಇದಾಯಿತು ಅಂತ ಏನು ಟೆನ್ಷನ್ ಆಗಬೇಡಿ, ನೀಟಾಗಿ ಬರುತ್ತೆ ನೋಡಿ. ಒಂಚೂರು ಎಲ್ಲೂ ಗಂಟು ಕಟ್ತಾ ಇಲ್ಲ. ಈ ಥರ ಕೈ ಆಡಿಸ್ತಾ ಇದ್ರೆ ಸಾಕು, ನೀಟಾಗಿ ಬರುತ್ತೆ ಇದು. ಹಲ್ವಾಗೆ ಮೇನಾಗಿ ಬೇಕಾಗಿರೋದು ತುಪ್ಪ ಇಲ್ಲಾಂದರೆ ಎಣ್ಣೆ. ನಾನು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಡ್ರೈ ಫ್ರೂಟ್ಸು ನಿಮ್ಮ ಹತ್ರ ಏನಿದೆಯೋ ಅದನ್ನು ನಾವು ಇದರಲ್ಲಿ ಎಣ್ಣೆಲಿ ಬಿಸಿ ಮಾಡ್ಕೊಳ್ಳೋಣ. ನಾನು ಬಾದಾಮಿ ಮತ್ತು ಪಿಸ್ತಾ ತಗೋತಾ ಇದ್ದೀನಿ. ಸ್ವಲ್ಪ ಎಣ್ಣೆಲಿ ಬಿಸಿ ಮಾಡಿ ನಾವು ಅದರೊಳಗೆ ಹಾಕೋಣ. ಇದು ಬಿಸಿ ಆಗ್ತಾಯಿದೆ. ನಾನು ಪಕ್ಕದಲ್ಲೇ ಸ್ಟೌವಲ್ಲೇ ನಾನು ಇದನ್ನು ಇದನ್ನು ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಎರಡನ್ನೂ ಕೈ ನಿಲ್ಲಿಸೋ ಹಾಗಿಲ್ಲ, ಅದಕ್ಕೆ ಇದು ಬಿಸಿ ಆಗ್ತಾಯಿದೆ. ಸ್ಟವ್ ಆಫ್ ಮಾಡಿಕೊಂಡು ನಾವು ಅದರೊಳಗೆ ಹಾಕೊಳ್ಳೋಣ. ನಾವು ಒಗ್ಗರಣೆ ಬಿಸಿ ಹಾಕ್ಕೊಂಡಿರೋದು ಸ್ವಲ್ಪ ಅದು ತಣ್ಣಗಾಗಲಿ, ಅದುವರೆಗೂ ಇದು ಇದಾಗ್ತಾ ಬನ್ನಿ. ಪಾತ್ರೆ ಬಿಡಬೇಕಲ್ವ, ಚೆನ್ನಾಗಿ ಬೇಯಿಸಿದಷ್ಟು ನೀಟಾಗಿ ಪಾತ್ರೆ ಬಿಡ್ತಾ ಹೋಗುತ್ತೆ. ನಾನ್ ಸ್ಟಿಕ್ ಆಗಿರೋದ್ರಿಂದ ಇದು ತಳ ಹಿಡಿಯೋದಿಲ್ಲ, ನೀಟಾಗಿ ಇದಾಗುತ್ತೆ ನೋಡಿ. ನಾನು ಬಿಸಿ ಮಾಡ್ಕೊಂಡಿದ್ನಲ್ಲ ಆ ಎಣ್ಣೆನ ನಾನು ಇದರೊಳಗೆ ಹಾಕೋತಾ ಇದ್ದೀನಿ. ತುಂಬ ಬಿಸಿ ಇಲ್ಲ, ಒಂಚೂರು ಉಗುರು ಬೆಚ್ಚಗಿದೆ, ಆ ಬಿಸಿಗೆ ನಾನು ಹಾಕೋತಾ ಇದ್ದೀನಿ. ಹಲ್ವಾಗೆ ಮೇಯ್ನಾಗಿ ಎಣ್ಣೆನೇ ಬೇಕಾಗಿರೋದು. ನಾನು ತುಪ್ಪ ಜಾಸ್ತಿ ಯೂಸ್ ಮಾಡಲ್ಲ. ನೀವು ಬೇಕಾದ್ರೆ ತುಪ್ಪನ ಬೇಕಾದ್ರೆ ಯೂಸ್ ಮಾಡ್ಬೋದು. ನಾನು ತುಪ್ಪ ಬೇಡ ಅಂತಲೇ ತುಪ್ಪ ಯೂಸ್ ಮಾಡ್ತಾಯಿಲ್ಲ. ಇದಾಗಿದೆ ನೋಡಿ, ಪಾತ್ರೆಯಿಂದ ಬಿಟ್ಕೋತಾ ಇದೆ ನೋಡಿ. ಒಂದು ಬಟ್ಲು ತೊಗೊಂಡಿದ್ದೀನಿ, ಅದಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಲ್ಲದಕ್ಕೆ ಈ ಥರ ಸೋರ್ಕೊಳ್ಳೋಣ. ನಿಮ್ಮ ಹತ್ರ ಯಾವ ಪಾತ್ರೆ ಇದೆ ಅದನ್ನೇ ಯೂಸ್ ಮಾಡ್ಕೋಬೋದು. ಇದು ಇವಾಗ ಆಗಿದೆ ನೋಡಿ. ಇವಾಗ ನಾವು ಆ ಪಾತ್ರೆಗೆ ನಾವು ಹಾಕೋಣ. ಇದು ಇವಾಗ ತಣ್ಣಗಾಗಿದೆ. ಪ್ಲೇಟ್ಗೆ ಎತ್ತಿ ಹಾಕೋಣ. ನಾನು ಯಾವ ನಿಮಗೆ ಯಾವ ಶೇಪ್ ಬೇಕೋ ಅದು ಮಾಡ್ಕೋಬೋದು. ನನಗೆ ಬಟ್ಲು ಇಷ್ಟ ಆಗಿರೋದ್ರಿಂದ ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಾಗಿದೆ. ನಾನು ಇನ್ನೊಂದು ಕಟ್ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ.
ತುಂಬ ಟೇಸ್ಟಿಯಾಗಿದೆ ಮಾತ್ರ. ಈ ಸರಿ ತುಂಬ ಸೂಪರಾಗಿದೆ, ತುಂಬ ಇಷ್ಟ ಆಯಿತು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಅದೇ ನಾವು ಕೊಬ್ಬರಿ ಎಣ್ಣೆನ ನಾವು ಬಿಸಿ ಮಾಡಾಕ್ತೀವಲ್ಲ, ಅದು ಫ್ಲೇವರೇ ಇದಕ್ಕೆ ತುಂಬ ಟೇಸ್ಟಿಯಾಗಿ ಕೊಡೋದು. ತುಂಬ ಸಾಫ್ಟಾಗಿ ಸಖತ್ತಾಗಿದೆ ಮಾತ್ರ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಾಗಿದೆ ಮಾತ್ರ. ನಿಮ್ಮ ನೀವು ಒಂದ್ಸರಿ ಇದನ್ನು ಟ್ರೈ ಮಾಡಿ ನೋಡಿ, ಅಷ್ಟು ಚೆನ್ನಾಗಾಗಿದ್ರೆ ತುಂಬ ಚೆನ್ನಾಗಾಗಿದೆ ನೋಡಿ. ಒಳ್ಳೆ ಬನ್ ಬನ್ ಇದ್ದಂಗಿದೆ, ತುಂಬ ಟೇಸ್ಟಿಯಾಗಿದೆ ಮಾತ್ರ. ನನಗೆ ತುಂಬ ಇಷ್ಟ ಆಯಿತು ಈ ಸರಿ ಮತ್ತು ತುಂಬ ಚೆನ್ನಾಗಾಗಿದೆ. ಬೆಲ್ಲ ಅದೇ ನಾವು ಸ್ವೀಟ್ ಕಮ್ಮಿ ಹಾಕಿ ನಾನು ಯಾವಾಗಲೂ ಮಾಡ್ತಾಯಿದ್ದೆ, ಈ ಸರಿ ಸ್ವೀಟ್ ಸ್ವಲ್ಪ ಜಾಸ್ತಿ ಹಾಕಿ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬ ರುಚಿಯಾಗಿದೆ. ನಿಮಗೆ ನಮ್ಮ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡುವಾಗ ಪಕ್ಕದಲ್ಲೇ ಬೆಲ್ ಬಟನ್ ಇರುತ್ತೆ, ಅದಕ್ಕೊಂದು ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ಅದಕ್ಕೊಂದು ಟಚ್ ಕೊಡಿ. ನಿಮಗೆ ನಮ್ಮ ವೀಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ನಿಮ್ಮ ರೇಖಾಯಿಸ್. Thank you, ಧನ್ಯವಾದಗಳು, ಬಾಯ್.